ಈ ಕ್ರೋಧಿ ಸಂವತ್ಸರದ ಮಾರ್ಗಶೀರ್ಷ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ನಾಡಿದ್ದು ಡಿಸೆಂಬರ್ 26ನೇ ತಾರೀಕು ಗುರುವಾರದಂದು ಬರ್ತಾ ಇದೆ. ಈ ಏಕಾದಶಿಯನ್ನು Saphala Ekadashi ಅಂತ ಕರೀತಾರೆ. ಅಂದರೆ ಇಂತಹ Saphala Ekadashi ನಾಡಿದ್ದು ಡಿಸೆಂಬರ್ 26ನೇ ತಾರೀಕು ಗುರುವಾರದಂದು ಬರ್ತಾ ಇದೆ. ಇದರ ಮಹಿಮೆಯನ್ನು ಪುರಾಣಗಳು, ಪದ್ಮಪುರಾಣ, ಭವಿಷ್ಯೋತ್ತರ ಪುರಾಣ ತಿಳಿಸ್ಕೊಂಡು ಹೋಗ್ತದೆ. ಇದಕ್ಕೆ Saphala Ekadashi ಅಂತ ಯಾಕೋಸ್ಕರ ಕರೀತಾರೆ ಅಂತ ಹೇಳಿದ್ರೆ, ಸಫಲಾ ನಾಮ ಯಾಪ್ರೋಕ್ತ ತಸ್ಯ ಪೂಜಾ ವಿಧಿಂ ಶೃಣು ಫಲೈರ್ಮಾಂ ಪೂಜೆಯೇತ್ತತ್ರ ಕಾಲದೇಶೋದ್ಭವೈಷುಭೈ. ಈ ಏಕಾದಶಿಯಂದು ವಿಶೇಷವಾಗಿ ನಾನಾ ವಿಧವಾದ ಫಲಗಳನ್ನು ದೇವರಿಗೆ ನಾವು ನೈವೇದ್ಯ ಮಾಡಬೇಕಂತೆ. ಅದರಿಂದಾಗಿ ಇದು ಸಫಲ ಅಂದರೆ ಫಲ ನೈವೇದ್ಯದಿಂದ ಕೂಡಿದಂತಹ ಏಕಾದಶಿ ಇದು ಅಂತ. ಅಂದರೆ ದೇವರಿಗೆ ನೈವೇದ್ಯವನ್ನು ವಿಶೇಷ ಮಾಡಬೇಕಾದದ್ದು ಅಂತ ಹೇಳ್ತಾರೆ. ಯಾರಿಗೆ ಅಂದರೆ ನಾರಾಯಣನಿಗೆ, ಕೇಶವ, ನಾರಾಯಣ, ಮಾಧವ, ಗೋವಿಂದ ಅಂತ ಈ ರೀತಿ ಭಗವಂತನ ರೂಪಗಳೇನಿದೆ ಅದರಲ್ಲಿ ನಾರಾಯಣನಿಗೆ ವಿಶೇಷವಾಗಿ ಫಲವನ್ನು ಅರ್ಪಣೆಯನ್ನು ಮಾಡಬೇಕು. ಅದೇನು ಅಂದರೆ ಆ ಪ್ರದೇಶದಲ್ಲಿ ಬಿಟ್ಟಿರುವಂತಹ ಫಲಗಳನ್ನು, ಹಣ್ಣನ್ನು ಅರ್ಪಣೆ ಮಾಡಬೇಕು. ಅವತ್ತು ದೀಪದಾನ ಬಹಳ ವಿಶೇಷ ಅಂತ ಹೇಳ್ತಾರೆ. ಸಫಲ ಏಕಾದಶಿಯ ದಿನ ದೀಪದಾನ ಮಾಡುವಂತಹದ್ದು ಬಹಳ ವಿಶೇಷವಾದದ್ದು. ಹಾಗೆಯೇ ಉಪವಾಸವನ್ನು ಮಾಡ್ತಾ ರಾತ್ರಿ ಜಾಗರಣೆಯನ್ನು ಮಾಡೋದು ಕೂಡ ಬಹಳ ವಿಶೇಷ. ಎಲ್ಲಿವರೆಗೆ ಕಣ್ಣು ಮುಚ್ಚುತ್ತದೋ ಅಲ್ಲಿವರೆಗೆ ಜಾಗರಣೆ ಮಾಡಬೇಕು. ಅಂದರೆ ನಿದ್ರೆ ಬರುವ ತನಕವೂ ಕೂಡ ಏಕಾಗ್ರವಾಗಿ ಭಗವಂತನನ್ನು ನೆನಪಿಸಿಕೊಳ್ತಾ ಜಾಗರಣೆಯನ್ನು ಮಾಡಿದರೆ ಅದರ ಫಲ, ಪುಣ್ಯ ಫಲ ಎಷ್ಟು ಅಂತ ಹೇಳಿದರೆ, ತತ್ಸಮೋ ನಾಸ್ತಿ ವೈ ಯಜ್ಞಃ ತೀರ್ಥಂ ತತ್ಸದೃಶಂ ನಹಿ ತತ್ಸಮಂ ನವ್ರತಂ ಕಿಂಚಿತ್ ಯಹಲೋಕೆ ನರಾಧಿಪ. ಅದಕ್ಕೆ ಸರಿಸಾಟಿಯಾದ ತೀರ್ಥ ಇಲ್ಲ, ಯಜ್ಞ ಇಲ್ಲ, ವ್ರತ ಇಲ್ಲ ಅಂತ ಹೇಳ್ತಾರೆ. ಯಾಕದಕ್ಕೆ ಅಂದರೆ ಈ ಸಫಲ ದಿನ ರಾತ್ರಿ ಉಪವಾಸವನ್ನು ಅಂದರೆ ಈ ಜಾಗರಣೆಯನ್ನು ಮಾಡುವುದರಿಂದ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಇಂಥ ಈ ಸಫಲ ಏಕಾದಶಿಯ ಮಹತ್ವವನ್ನು ತಿಳಿಸ್ತಾ ಒಂದು ಕಥೆಯನ್ನು ಹೇಳ್ತಾರೆ. ಚಂಪಾವತಿ ಎಂಬಂತಹ ನಗರದಲ್ಲಿ ಮಾಹಿಷ್ಮತ ಅಂತ ಒಬ್ಬ ರಾಜ ಇದ್ದ. ಆ ರಾಜನಿಗೆ ನಾಲ್ವರು ಮಕ್ಕಳು. ಅವರಲ್ಲಿ ಹಿರಿಯವನು ಲುಂಪಕ ಅಂತ. ಇವನು ಮಹಾಪಾಪಿ, ಮಹಾದುಷ್ಟ. ಇವನಿಗೆ ಎಲ್ಲ ದುಷ್ಟ ಚಟಗಳು ಕೂಡ ಇತ್ತು. ಇದರಿಂದಾಗಿ ರಾಜ ತಾನು ಬಹಳ ಬೇಸರಗೊಂಡ. ಎಲ್ಲಕ್ಕಿಂತ ಬಹಳ ಬೇಸರವಾದ ವಿಷಯ ಏನಂದರೆ ರಾಜನಿಗೆ, ಇವನು ಕೆಟ್ಟ ದುರಾಚಾರದಲ್ಲಿದ್ದದ್ದು ಮಾತ್ರ ಅಲ್ಲ, ದೇವತೆಗಳನ್ನು ನಿಂದನೆ ಮಾಡುವುದು, ದೇವತೆಗಳ ದೇವರ ಭಕ್ತರಾದಂತಹ ವೈಷ್ಣವರನ್ನ, ಭಗವದ್ ಭಕ್ತರನ್ನ ನಿಂದನೆ ಮಾಡುವಂಥದ್ದು ಯಾವಾಗಲೂ ಹೀಗೆ ಅಂತ ಇವನು. ಅಂದರೆ ಒಂದು ರೀತಿ ನಾಸ್ತಿಕನ ಹಾಗೆ ಬದುಕಿದವನು. ಇದರಿಂದ ಬಹಳ ಬೇಸರಗೊಂಡಂತಹ ರಾಜ ಈ ಲುಂಪಕನನ್ನು ರಾಜ್ಯದಿಂದ ಹೊರಗೆ ಹಾಕಿದ್ನಂತ. ನೀನು ಮನೆಯಲ್ಲಿರಬೇಡ ಹೋಗು, ಊರಲ್ಲಿರಬೇಡ ಹೋಗು ಅಂತ.
ಹೀಗೆ ಊರಿನಿಂದ ಹೊರ ಅಟ್ಟಲ್ಪಟ್ಟಂತಹ ಲುಂಪಕ ತಾನು ಯಾವ ರೀತಿ ಜೀವನವನ್ನು ಸಾಗಿಸುವುದು ಅಂತ ಯೋಚನೆ ಮಾಡಿದ. ಕಡೆಗೆ ಒಂದು ನಿರ್ಧಾರಕ್ಕೆ ಬಂದ, ನಾನು ಕಳ್ತನ ಮಾಡ್ತೇನೆ, ದರೋಡೆ ಮಾಡ್ತೇನೆ ಅಂತ. ಹಾಗೆ ರಾತ್ರೋರಾತ್ರಿ ತಾನು ಪಟ್ಟಣಕ್ಕೆ ಬರುದಂತೆ, ಪಟ್ಟಣಕ್ಕೆ ಬಂದು ಅಲ್ಲಿ ಕಳ್ತನ ಮಾಡಿ ತಾನು ಹೋಗುದಂತೆ. ಹೀಗೆ ಜೀವನ ಸಾಗಿಸ್ತಾ ಇದ್ದ. ಎಷ್ಟೋ ಸಲ ಸಿಕ್ಕಿ ಬಿದ್ದವನು. ಕಳ್ತನ ಮಾಡಬೇಕಾದ್ರೆ ಸಿಕ್ಕಿ ಬಿದ್ದ ಜನರಿಗೆ. ಸಿಕ್ಕಿದ್ರೆ ತಾನು ಹೇಳ್ತಾನೆ, ನಾನು ಯಾರು ಗೊತ್ತುಂಟಾ, ನಾನು ರಾಜನ ಮಗ, ನನ್ನನ್ನೇ ನೀವು ಹಿಡಿತಾರಾ ಅಂತ ಈ ರೀತಿ ಹೆದರಿಸ್ತಾ ಇದ್ದ. ಹೀಗಾಗಿ ಜನಗಳು ಸಿಕ್ಕಿದ್ರು ಕೂಡ ಅವನನ್ನು ಬಿಟ್ಬಿಡ್ತಾ ಇದ್ರು. ಹೀಗೆ ಲುಂಪಕ ತಾನು ಮತ್ತೆ ಅನ್ಯಾಯ ಮಾರ್ಗದಿಂದಲೇ ಜೀವನವನ್ನು ಸಾಗಿಸ್ತಾ ಇದ್ದಾನಂತೆ. ದುಷ್ಕರ್ಮ ನಿರಸಸ್ಯಾಸ್ಯ ಕುರುವತ ಕರ್ಮ ನಿಂದಿತಂ. ಈ ರೀತಿ ಕೆಟ್ಟ ಕೆಲಸ ಮಾಡ್ತಾ ಇದೆ. ಈ ಮಾರ್ಗಶೀರ್ಷ ಮಾಸದ ಕೃಷ್ಣ ಪಕ್ಷದ ಈ Saphala Ekadashi ಬಂದಿದೆಯಂತೆ. ಚಳಿಗಾಲ ಬೇರೆ. ಈ ಚಳಿಗಾಲದಲ್ಲಿ ತುಂಬ ಚಳಿ ಆಗ್ತಾ ಇದೆಯಂತೆ. ದಶಮಿಯ ದಿನ ಸಾಯಂಕಾಲ ರಾತ್ರಿ ತುಂಬ ಚಳಿಯಾಗಿ ಗಡಗಡ ಗಡಗಡ ನಡುಗುತ್ತಾ ಇದ್ದಾನಂತೆ. ಒಂದು ಹಳೆಯ ಅಶ್ವತ್ಥ ಮರ, ಅರಳಿ ಮರ, ಅರಳಿ ಮರದ ಕೆಳಗೆ ಇವನು ವಾಸಸ್ಥಾನಂತೆ. ಅಲ್ಲೇ ಮಲಗುತ್ತಾನಂತೆ. ಆ ತಡೀಲಿಕ್ಕಾಗದೆ ಹಲ್ಲು ಕಚ್ಚಿಕೊಂಡು ತಾನು ಮಲ್ಕೊಳ್ತಾನಂತೆ, ಗಡಗಡ ನಡುಗುತ್ತಾನಂತೆ. ನಿದ್ರೆ ಬರಲಿಲ್ಲ ಅವತ್ತು. ಮತ್ತೆ ಏಕಾದಶಿ ಬಂತು. ಆ ಏಕಾದಶಿಯ ದಿನ ಹಿಂದಿನ ದಿನ ನಿದ್ರೆ ಇಲ್ಲ, ಚಳಿ ಬೇರೆ, ಅದರಿಂದ ಅವನಿಗೆ ಏಳಲಿಕ್ಕೆ ಆಗಲಿಲ್ವಂತೆ. ಆ ಮಲಗಿದಲ್ಲಿಯೇ ಏಕಾದಶಿ ಸುಮಾರು ಹೊತ್ತು ಕಳೆದಿದ್ದಾನಂತೆ. ಆಮೇಲೆ ಮಧ್ಯಾಹ್ನದ ತನಕ ಕಳೆದ ಆಮೇಲೆ ಆ ಮರದಿಂದ ಬೇರೆ ಯಾವುದು ಮರಗಳಿಂದ ಕೆಲವು ಹಣ್ಣುಗಳು ಬಿದ್ದಿತ್ತು. ಆ ಹಣ್ಣನ್ನೆಲ್ಲ ಹೇಗೋ ತಾನು ಕಷ್ಟಪಟ್ಟು ತಂದಂತೆ ಅವತ್ತಿನ ದಿನ. ಆದರೆ ತಿನ್ನಬೇಕು ಅನ್ನೋದಕ್ಕೂ ಸಾಧ್ಯವಾಗಲೇ ಇಲ್ಲ. ಮತ್ತೇನು ಮಾಡಿದ ಅಂದರೆ ಆ ಹಣ್ಣನ್ನು ಆ ಏಕಾದಶಿಯ ದಿನ ಭಗವಂತನಿಗೆ ಅರ್ಪಣೆ ಮಾಡಿದಾನಂತೆ ಲುಂಪಕ. ಅಲ್ರಿ, ಅಷ್ಟು ದೇವರನ್ನು ಬೈತಾ ಇದ್ದವ ಅಂತ ಹೇಳಿದ್ರೆ ಹೌದು, ದೇವರನ್ನು ಬೈತಾ ಇದ್ದವ, ಆದರೆ ಯಾವುದೋ ಜನ್ಮದ ಪುಣ್ಯದ ಫಲ ಅವನಿಗೆ, ಅದರಿಂದಾಗಿ ದೇವರಿಗೆ ಅರ್ಪಣೆ ಮಾಡಿದ್ನಂತೆ. ಆದರೆ ನಿದ್ರೆಯೂ ಬರಲಿಲ್ಲ ಅಂತ ಹೇಳ್ತಾರೆ. ಅವತ್ತು ರಾತ್ರಿ ನಿದ್ರೆಯೂ ಕೂಡ ಅವನಿಗೆ ಬರಲಿಲ್ಲ. ಅದರಿಂದ ಏನಾಯಿತು ಅಂದರೆ ಏಕಾದಶಿಯ ದಿನ ರಾತ್ರಿ ಜಾಗರಣೆಯು ಕೂಡ ಆದಾಗಾಯಿತು. ಹೀಗೆ ಏಕಾದಶಿಯ ದಿನ ತಾನು ದೇವರಿಗೆ ಹಣ್ಣನ್ನು ಅರ್ಪಣೆ ಮಾಡಿದ, ರಾತ್ರಿ ನಿದ್ರೆ ಬರದೆ ಜಾಗರಣೆಯನ್ನು ಮಾಡಿದ. ಇದರ ಪ್ರಭಾವದಿಂದಾಗಿ, ಅಂದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಾದದ್ದು ಅಂತ ಹೇಳಿದರೆ, ಸುಮ್ಮನೆ ಮಾಡಲಿಲ್ಲ, ಅವನೊಳಗೆ ಏನೋ ಒಂದು ಭಕ್ತಿ ಇತ್ತು. ಆ ಭಕ್ತಿಯಿಂದಾಗಿಯೇ, ವಿಷ್ಣುವಿನ ಮೇಲೆ ಭಕ್ತಿಯಿಂದಾಗಿ ಈ ರೀತಿ ಮಾಡಿದ್ದ, ಒಂದು ಹಣ್ಣನ್ನು ಸಮರ್ಪಣೆ ನೈವೇದ್ಯವನ್ನು ಮಾಡಿದ್ದ. ಇದರ ಫಲದಿಂದಾಗಿ, ಜಾಗರಣೆಯ ಫಲದಿಂದಾಗಿ, ಅವತ್ತು ಉಪವಾಸ ಮಾಡಿದ ಫಲದಿಂದಾಗಿ ಮಾರನೇ ದಿನ ಬೆಳಗ್ಗೆ ಕುದುರೆ ಮೇಲೆ ಕೂತು ಒಬ್ಬ ಸವಾರ ಬಂದಿದ್ದಂತೆ. ಕುದುರೆ ಸವಾರ ಬಂದಿದ್ದ.
ಅವನು ಬಂದು ಹೇಳ್ತಾನೆ ಈ ಲುಂಪಕನಿಗೆ, ನೋಡು, ನಿನ್ನನ್ನು ರಾಜರು ಕರೀತಾ ಇದ್ದಾರೆ, ನೀನು ಬರಬೇಕಂತೆ, ನಿನಗೆ ರಾಜ್ಯವನ್ನು ವಹಿಸ್ತಾರಂತೆ ಅಂತ. ಇವನಿಗೆ ಬಹಳ ಆಶ್ಚರ್ಯ ಆಯಿತು. ಆದರೆ ಆ ಒಂದು ದಿನದ ಉಪವಾಸದಿಂದಾಗಿ, ಸಫಲ ಉಪವಾಸದಿಂದಾಗಿ ಇವನ ಮನಸ್ಸಿನಲ್ಲಿ ಪರಿವರ್ತನೆ ಉಂಟಾಗಿತ್ತು. ಕೃಷ್ಣನಲ್ಲಿ ಭಕ್ತಿ ಬಂದಿತ್ತು, ಕೃಷ್ಣ ಭಕ್ತನಾಗಿದ್ದ. ಮತ್ತೆ ತಾನು ರಾಜನ ಬಳಿಗೆ ಬಂದ, ಅಪ್ಪನ ಬಳಿಗೆ ಬಂದ. ತಂದೆಗಾದರೂ ಮಗನಲ್ಲಿ ಆದಂತಹ ಈ ಪರಿವರ್ತನೆಯನ್ನು ಕಂಡು ತುಂಬ ಸಂತೋಷ ಆಯ್ತಂತೆ. ಅವನಿಗೆ ತಾನು ರಾಜ್ಯವನ್ನು ವಹಿಸಿದ್ನಂತೆ. ರಾಜ್ಯವನ್ನು ವಹಿಸಿಕೊಟ್ಟು ತಾನು ಕಾಡಿಗೆ ಹೋಗಿದ್ದಾನಂತೆ ಮಾಹಿಷ್ಮತ ತಪಸ್ಸು ಮಾಡಲಿಕ್ಕೋಸ್ಕರ. ಇವನಾದರೂ ಈ ಸಫಲ ಏಕಾದಶಿಯ ಪ್ರಭಾವದಿಂದ ಉಂಟಾದಂತಹ ತನ್ನ ಮನಸ್ಸಿನ ಪರಿವರ್ತನೆಯಿಂದ, ಭಗವಂತನ ಭಕ್ತಿ ಏನಿದೆ ಅದರಿಂದ ಕೂಡಿಕೊಂಡವನಾಗಿ ಅನೇಕ ವರ್ಷಗಳ ಕಾಲ ರಾಜ್ಯಭಾರವನ್ನು ಮಾಡಿ ಕಡೆಗೆ ತನ್ನ ಮಗನಿಗೆ ತಾನು ರಾಜ್ಯವನ್ನು ವಹಿಸಿಕೊಟ್ಟು ತಾನೂ ಕೂಡ ಸಾಧನೆಯನ್ನು ಮಾಡಿ ಭಗವಂತನನ್ನು ಸೇರಿದ ಅಂತ ಈ ರೀತಿ ಈ ಸಫಲ ಏಕಾದಶಿಯ ಮಹತ್ವವನ್ನು ತಿಳಿಸ್ಕೊಡ್ತಾರೆ. ಅದರಿಂದಾಗಿ ಈ Saphala Ekadashi ಅದರ ಹೆಸರೇ ಹೇಳುವಾಗೆ ಹಣ್ಣನ್ನು ವಿಶೇಷವಾಗಿ ನೈವೇದ್ಯ ಮಾಡುವಂತಹ ಏಕಾದಶಿ, ಹಾಗೆಯೇ ದೀಪದಾನವನ್ನು ಮಾಡ್ತಾ ಜಾಗರಣೆ ಎಲ್ಲಿವರೆಗೆ ಸಾಧ್ಯ ಇದೆಯೋ ಅಷ್ಟು ಮಾಡುವಂತಹ ಏಕಾದಶಿ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಇಂಥ ಏಕಾದಶಿ ನಾವು ಈಗಾಗಲೇ ಕೇಳಿದ ಹಾಗೆ ಡಿಸೆಂಬರ್ 26ನೇ ತಾರೀಕು ಗುರುವಾರದಂದು ಬರ್ತಾ ಇದೆ. ಅದರ ಹಿಂದಿನ ದಿನ 25ನೇ ತಾರೀಕು ಬುಧವಾರ, ಅವತ್ತು ದಶಮಿಯ ಆಚರಣೆ. 27ನೇ ತಾರೀಕು ಶುಕ್ರವಾರ, ಅವತ್ತು ದ್ವಾದಶಿಯ ಆಚರಣೆ. ಬೆಳಗ್ಗೆ 6:55 ನಂತರ ಆಹಾರವನ್ನು ಸ್ವೀಕಾರ ಮಾಡಬಹುದು. ಅದಕ್ಕಿಂತ ಮುಂಚೆ ಪೂಜಾದಿಗಳನ್ನೆಲ್ಲ ಮುಗಿಸಿಕೊಂಡು, ಅದರಲ್ಲೂ ಕೂಡ ವಿಶೇಷವಾಗಿ 6:27 ಅಂದರೆ ಸಾಮಾನ್ಯ 6:30ವರೆಗೆ ದೇವರಿಗೆ ನೈವೇದ್ಯವನ್ನು ಮಾಡಲಿಕ್ಕಿಲ್ಲ, ಯಾಕಂದರೆ ಹರಿವಾಸರ ಅಂತಿರುವುದರಿಂದಾಗಿ. ಆ ನಂತರ ದೇವರಿಗೆ ನೈವೇದ್ಯ ಮಾಡಿ ಪೂಜೆ ಮಾಡಿ ನಂತರ 6:55ಕ್ಕೆ ಅದರ ಮೇಲೆ ಆಹಾರವನ್ನು ಸ್ವೀಕಾರ ಮಾಡ್ಬೋದು. ಸ್ವೀಕಾರವನ್ನು ಮಾಡಿ ನಂತರ ಈ ಏಕಾದಶಿಯನ್ನು, ಸಫಲ ಏಕಾದಶಿಯನ್ನು ಭಗವಂತನಿಗೆ ವಿಶೇಷವಾಗಿ ನಾರಾಯಣನಿಗೆ ಅರ್ಪಣೆಯನ್ನು ಮಾಡ್ಬೋದು. ಮತ್ತು ಅರ್ಪಣೆಯನ್ನು ಮಾಡಿದರೆ ಈ ಏಕಾದಶಿ ಸಾರ್ಥಕವಾಗ್ತದೆ. ಒಂದು ತಿಳ್ಕೊಳ್ಬೇಕಾದದ್ದೇನು ಅಂತ ಹೇಳಿದರೆ, ದಶಮಿಯಾಗಲಿ ದ್ವಾದಶಿಯಾಗಲಿ ಈ ಎರಡು ದಿನಗಳಲ್ಲಿ ಕೂಡ ಒಂದು ಹೊತ್ತು ಊಟ ಮಾಡಬೇಕು ಅಂತ ಹೇಳ್ತಾರೆ. ಒಂದು ಹೊತ್ತು ಊಟ ಅಂತ ಹೇಳಿದರೆ ಘನ ಆಹಾರವನ್ನು ಒಂದು ಹೊತ್ತು ಸ್ವೀಕಾರ ಮಾಡಬೇಕು ಅಂತ. ಉಳಿದಂತೆ ರಾತ್ರಿ ಆಗಲಿ ಅಥವಾ ಬೆಳಗ್ಗೆ ಆಗಲಿ, ಯಾರಿಗೆ ನಿಶಕ್ತಿ ಇದೆಯೋ ಅಂಥವರು ಲಘು ಆಹಾರವನ್ನು ಸ್ವೀಕಾರ ಮಾಡ್ಬೋದು, ಫಲಾಹಾರವನ್ನು ಸ್ವೀಕಾರ ಮಾಡ್ಬೋದು, ಹಾಲನ್ನು ಸ್ವೀಕಾರ ಮಾಡ್ಬೋದು, ಹೊರತು ಉಪವಾಸವೇ ಇರಬೇಕು ಅಂತಿಲ್ಲ. ಈ ವಿಷಯವನ್ನು ಸ್ಪಷ್ಟ ತಿಳ್ಕೊಳ್ಬೇಕಾದದ್ದು. ಹೀಗೆ ಈ ಏಕಾದಶಿಯ ಮಹತ್ವವನ್ನು ನಾವು ನೋಡುತ್ತಾ ಪ್ರತಿ ಬಾರಿ ನೋಡುವಂತೆ ಜಿತಂತೆ ಸ್ತೋತ್ರದ ಚಿಂತನೆಯನ್ನು ನಾವು ನೋಡುತ್ತಾ ಈ ಬಾರಿ ನಿತ್ಯಶುದ್ಧೈ ಸಮಾಕೀರ್ಣಂ ತ್ವನ್ಮಯೈ ಪಾಂಚಕಾಲಿಕೈ ಸಭಾ ಪ್ರಾಸಾದ ಸಂಯುಕ್ತಂ ವನೈಶ್ಚೋಪವನೈ ಶುಭೈಃ. ಆ ಭಗವಂತನ ಬಳಿ, ನಾರಾಯಣನ ಬಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಂಥದ್ದು, ಸ್ವಾಮಿ ನನ್ನನ್ನು ನಿನ್ನ ಪಟ್ಟಣಕ್ಕೆ, ನಿನ್ನ ಪುರಕ್ಕೆ ಕರ್ಕೊಂಡು ಹೋಗು, ಅದೇ ವೈಕುಂಠ ಭುವನ, ಆ ವೈಕುಂಠ ಲೋಕಕ್ಕೆ ನನ್ನನ್ನು ಕರ್ಕೊಂಡು ಹೋಗು, ನಿನ್ನ ಸೇವೆ ಮಾಡುವ ಭಾಗ್ಯವನ್ನು ಕೊಡು. ಎಂಥ ಪಟ್ಟಣ ಅದು ಅಂದರೆ ಆ ವೈಕುಂಠಪುರ ಯಾವ ರೀತಿ ಇದೆ ಅದರ ವರ್ಣನೆಯನ್ನು ಮಾಡ್ತಾ ಇದ್ದಾನೆ ಭಕ್ತ. ನಿತ್ಯ ಶುದ್ಧೈ ಸಮಾಕೀರ್ಣಂ, ಯಾವತ್ತೂ ಪರಿಶುದ್ಧರಾಗಿರುವಂಥವ್ರೆ, ಅಂದರೆ ಅವರಲ್ಲಿ ಮೈಲಿಗೆಯೇ ಇಲ್ಲ. ಮೈಲಿಗೆಗೆ ಕಾರಣವೇ ನಮ್ಮೊಳಗಿರುವ ಪಾಪ. ಪಾಪವನ್ನೆಲ್ಲ ಕಳ್ಕೊಂಡವರು, ಅದರಿಂದಾಗಿಯೇ ಪರಿಶುದ್ಧರಾಗಿರುವಂಥವರು, ಅದು ಯಾವತ್ತೂ ಶುದ್ಧರೇ ಆಗಿರುವಂಥವರು, ಅವರಿಂದ ತುಂಬಿ ತುಳುಕುತ್ತಾ ಇರುವಂಥದ್ದು ವೈಕುಂಠ ಪಟ್ಟಣ. ಅಂದರೆ ಅಲ್ಲಿ ಕೆಟ್ಟ ಬುದ್ಧಿಯವರು ಇಲ್ವೇ ಇಲ್ಲ, ದುರಾಚಾರಿಗಳಿಲ್ವೇ ಇಲ್ಲ, ಎಲ್ಲರೂ ಕೂಡ ಸದಾಚಾರಿಗಳೇ ಆಗಿರುವಂಥವರು. ಮತ್ತು ತ್ವನ್ಮಯೈಹಿ, ಅಲ್ಲಿರುವವರೆಲ್ಲರೂ ಕೂಡ, ಭಗವಂತನ ಲೋಕದಲ್ಲಿರುವವರೆಲ್ಲರೂ ಕೂಡ ಭಗವಂತನನ್ನೇ ಪ್ರಧಾನ, ಅವನೇ ಸರ್ವೋತ್ತಮ ಅಂತ ತಿಳ್ಕೊಂಡಿರುವಂಥವರು. ವಿಷ್ಣುವೇ ಪ್ರಧಾನನಾಗಿರುವವನು, ಸರ್ವೋತ್ತಮನಾಗಿರುವವನು, ಶ್ರೇಷ್ಠನಾಗಿರುವವನು ಅಂತ ತಿಳಿದುಕೊಂಡಿರುವವರೇ ಅಲ್ಲಿರುವಂಥವರು. ಅಂಥ ಲೋಕ ಅದು. ಮತ್ತು ಪಾಂಚಕಾಲಿಕೈಹಿ, ವಾಸ್ತವಿಕವಾಗಿ ಇಲ್ಲಿ ಕಾಲ ಅಂತ ಹೇಳಿದರೆ ನಮ್ಮ ಎಲ್ಲ ಅಭೀಷ್ಟವನ್ನು, ನಮಗೆ ಕೇಳಿದ್ದನ್ನು ಕೊಡುವಂತಹ ಭಗವಂತನ ರೂಪ. ಕಲಕಾಮಧೇನು ಅಂತ ಕೇಳಿದ್ದನ್ನು ಕೊಡುವಂಥವನು ಭಗವಂತನ ಐದು ರೂಪಗಳು, ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ, ನಾರಾಯಣ. ಈ ಐದೂ ರೂಪಗಳು ಆ ವೈಕುಂಠದಲ್ಲಿ, ಭಗವಂತನ ಲೋಕದಲ್ಲಿ ಭಕ್ತರಿಗೆ ಕೇಳಿದ್ದನ್ನು ಕೊಡ್ತಾ ಇದೆ. ಅಂಥ ರೂಪಗಳಿಂದ ಕೂಡಿಕೊಂಡಿರುವಂತಹ ಲೋಕ, ಅಂತಹ ಆ ಐದು ರೂಪಗಳನ್ನು ಉಪಾಸನೆ ಮಾಡಿ ತಮಗೆ ಬೇಕಾದದ್ದನ್ನು ಪಡೆದುಕೊಳ್ಳುವಂತಹ ಪುಣ್ಯಾತ್ಮರೇನಿದ್ದಾರೆ ಅವರಿಂದ ಕೂಡಿರುವಂತಹ ಆ ವೈಕುಂಠ ಲೋಕ. ಅಷ್ಟಲ್ಲದೆ ಸಭಾ ಪ್ರಾಸಾದ ಸಂಯುಕ್ತಂ, ನಾನಾ ವಿಧವಾದಂತಹ ಮಂದಿರಿಗಳು, ಹಾಗೆಯೇ ಉಪ್ಪರಿಗೆ ಮನೆಗಳು, ಇವುಗಳಿಂದ ಕೂಡಿರುವಂತಹದ್ದು ವೈಕುಂಠ ಪಟ್ಟಣ. ಹಾಗೆಯೇ ಕಾಡು, ತಾನಾಗಿ ಬೆಳೆದ ಕಾಡು, ಅದೇ ವನ ಅಂತ ಕರಿತೇವೆ, ತಾನಾಗಿ ಬೆಳೆದಿರುವಂತಹ ಕಾಡು. ಉಪವನ ಅಂತ ಹೇಳಿದ್ರೆ ನಾವು ಬೆಳೆಸಿದ ಕಾಡು ಅಂತೇಳಿದ್ರೆ ಇಷ್ಟ ಇರುವಂತಹ ನಾನಾ ಮರಗಳನ್ನು ಬೆಳೆಸಿ ಇರುವಂತಹ ಕಾಡು, ಅದು ಉಪವನ. ಇಂತಹ ಸ್ವಾಭಾವಿಕವಾದ ನಾನಾ ವಿಧವಾದಂತಹ ವಿಶಿಷ್ಟವಾದ ಮರಗಳನ್ನು, ಹೂವುಗಳನ್ನು ಬೆಳೆಸಿರುವಂತಹ ಉದ್ಯಾನವನ, ಇವುಗಳಿಂದ ಕಂಗೊಳಿಸ್ತಾ ಇರುವಂಥದ್ದು.
ಎಲ್ಲವೂ ಕೂಡ ಮಂಗಳಕರವಾದದ್ದು. ಶುಭೈಹಿ ಅಂತ ಹೇಳಿದರೆ ಅಲ್ಲಿ ಕೆಟ್ಟದ್ದೊಂದು ಕಾಡು ಅಂತಲೇ ಇಲ್ಲ, ಕೆಟ್ಟ ಒಂದು ಉದ್ಯಾನವನ ಅಂತಲೇ ಇಲ್ಲ. ಎಲ್ಲವೂ ಕೂಡ ಮನಸ್ಸಿಗೆ ತುಂಬ ಆನಂದವನ್ನು ಕೊಡುವಂತಹ ವನ ಉಪವನಗಳಿಂದ ಕೂಡಿರುವಂತಹ ಆ ವೈಕುಂಠ ಪಟ್ಟಣ. ಹಾಗೆಯೇ ವಾಪಿ ಕೂಪತಟಾಕೈಶ್ಚ ವೃಕ್ಷಷಂಡೇ ಸುಮಂಡಿತಂ ಅಪ್ರಾಕೃತಂ ಸುರೈರ್ವಂದ್ಯ ಮಯುತಾರ್ಕ ಸಮಪ್ರಭಂ. ಇನ್ನು ಬಾವಿ, ಇಳಿಬಾವಿ, ಸರೋವರ ಇವುಗಳಿಂದ ಎಲ್ಲ ಕೂಡಿರುವಂಥದ್ದು. ಇವುಗಳ ಸಮೀಪದಲ್ಲಿ ನಾನಾ ವಿಧವಾದ ವೃಕ್ಷ ಸಮೂಹಗಳು, ವೃಕ್ಷ ಸಮೂಹಗಳಿಂದ ನಾನಾ ವಿಧವಾದ ಮರಗಳಿಂದ ಕಂಗೊಳಿಸ್ತಾ ಇರುವಂಥದ್ದು, ಶೋಭಿಸ್ತಾ ಇರುವಂಥದ್ದು. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಮರ, ಸರೋವರ, ಬಾವಿ ಮುಂತಾದವುಗಳೆಲ್ಲ ಹೇಳಿದ ಕೂಡಲೇ ನಮಗೆ ಈ ಲೋಕದ ನೆನಪಾಗುತ್ತದೆ. ಅಲ್ಲ, ಈ ಲೋಕದಲ್ಲಿರುವಂಥವುಗಳಲ್ಲ. ಯಾಕಂದರೆ ಇವೆಲ್ಲವೂ ಪ್ರಕೃತಿಯಿಂದ ನಿರ್ಮಿತವಾದದ್ದು, ನಾವು ಈ ಜಗತ್ತಿನಲ್ಲೇ ನೋಡೋದು. ಅದರಿಂದಾಗಿ ಒಂದು ದಿನ ಹುಟ್ಟುಕೊಳ್ಳುತ್ತದೆ, ಒಂದು ದಿನ ನಾಶ ಆಗ್ತದೆ. ಆದರೆ ವೈಕುಂಠದಲ್ಲಿರುವಂತಹ ಯಾವುದೊಂದೂ ಕೂಡ ಈ ಗುಣಗಳಿಂದ ನಿರ್ಮಿತವಾದದ್ದಲ್ಲ, ಮತ್ತು ಅಪ್ರಾಕೃತವಾದದ್ದು. ಅದರಿಂದಾಗಿ ನಾಶರಹಿತವಾಗಿರುವಂಥದ್ದು, ಅದು ನಾಶ ಆಗೋಲ್ಲ, ಅದರಲ್ಲಿ ಯಾವುದೇ ವ್ಯತ್ಯಾಸ ಆಗೋಲ್ಲ. ಈ ರೀತಿ ಇರುವಂತಹ ನಾನಾ ವಿಧವಾದಂತಹ ಭವನಗಳು, ಮಂದಿರಗಳು, ಉಪ್ಪರಿಗೆಯ ಮನೆಗಳು, ನಾನಾ ವಿಧವಾದಂತಹ ಮರಗಳು, ಇವುಗಳಿಂದೆಲ್ಲ ಕಂಗೊಳಿಸ್ತಾ ಇರುವಂತಹದ್ದು ಭಗವಂತನ ಪಟ್ಟಣ. ಅಷ್ಟಲ್ಲದೆ ಸುರೇರ್ ವಂದ್ಯಂ, ದೇವತೆಗಳೆಲ್ಲರೂ ನಮಿಸ್ತಾರಂತೆ ಆ ವೈಕುಂಠ ಲೋಕಕ್ಕೆ. ವಾ, ಎಂಥ ಶ್ರೇಷ್ಠವಾದ ಲೋಕ, ನಾವು ಅಲ್ಲಿಗೆ ಹೋಗಬೇಕು ಅಂತ ಬಯಸ್ತಾರಂತೆ. ಯಾಕಂದರೆ ಈ ಲೋಕ 10,000 ಸೂರ್ಯರು ಒಮ್ಮೆ ಉದಯಿಸಿದರೆ ಎಂತಹ ಪ್ರಭೆ ಬರ್ತದೋ ಅಂತಹ ಪ್ರಭೆಯಿಂದ ತುಂಬಿ ತುಳುಕುತ್ತಾ ಇರುವಂತಹದ್ದು ಅಂತ ಹೇಳ್ತಾರೆ ಆ ವೈಕುಂಠ ಲೋಕ. ಇಂಥ ಲೋಕಕ್ಕೆ ನನ್ನನ್ನು ಕರ್ಕೊಂಡು ಹೋಗಿ ಸ್ವಾಮಿ, ನಿನ್ನ ಸೇವೆಯನ್ನು ಮಾಡುವ ಅವಕಾಶವನ್ನು ಕರುಣಿಸು ಅಂತ ಈ ಜಿತಂತೆ ಸ್ತೋತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದೆ. ಇಂಥ ಆ ಜಿತಂತೆ ಸ್ತೋತ್ರದ ಚಿಂತನೆಯನ್ನು ಮಾಡ್ತಾ ನಾವು ಸಾರ್ಥಕವನ್ನು ಮಾಡಿಕೊಳ್ಳೋಣ ನಮ್ಮ ಬದುಕನ್ನು ಅಂತ ಹೇಳ್ತಾ ಉಪನ್ಯಾಸವನ್ನು ಭಗವಂತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.